ಈ ಮೊಹಮ್ಮದ್ ಬಿನ್ ತೊಗಲಕ್ಕನ ಹೆಸರು ಕೇಳಿದ್ದೀರಾ? ಹುಚ್ಚು ದೊರೆ ಅಂತ ಅವ್ರಿಗೆ ಕರೀತಾ ಇದ್ರು. ಆ ಥರ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ Siddramaiah ನವರು ಹುಚ್ಚು ದೊರೆ ಆಗ್ಬಿಟ್ಟಿದ್ದಾರೆ. ಅವರಿಗೆ ಕೋರ್ಟ್ಗಳು ಏನು ಹೇಳುತ್ತೆ ಆದೇಶ, ಅದಕ್ಕೂ ಕರ್ನಾಟಕ ರಾಜ್ಯಕ್ಕೂ ಸಂಬಂಧ ಇಲ್ಲ. ವಿಧಾನಸಭೆಯಲ್ಲಿ ಸಚಿವ ಸಂಪುಟ ಅದ್ರ ಬಗ್ಗೆ ಅವ್ರಿಗೇನೇನು ಸಂಬಂಧ ಇಲ್ದಂಗೆ ಅವರ ಆರ್ಡ್ರುಗಳು ಮಾಡ್ತಾಯಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಈ ಒಂದು ವಿಶೇಷವಾದ ಸಮವಸ್ತ್ರದ ಬಗ್ಗೆ ಕೋರ್ಟಲ್ಲಿ ಚರ್ಚೆ ಇನ್ನೂ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಾನ್ಯ Siddramaiah ನವರು ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಹಿಜಾಬ್ ನಿಷೇಧ ಬಿ ಜೆ ಪಿ ಸರ್ಕಾರ ಮಾಡಿತ್ತು, ಅದನ್ನು ನಾವು ರದ್ದು ಮಾಡಿದ್ದೇವೆ ಅನ್ನೋಂಥ ಹೇಳಿಕೆಗಳು ಕೊಡ್ತಾರೆ. ನಿನ್ನೆ ತನಕನೂ ಕೂಡ ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರು ಹೇಳ್ತಾರೆ, ಇದು ಕೋರ್ಟಲ್ಲಿದೆ, ಯಾವ ಕಾರಣಕ್ಕೂ ಕೂಡ ನಾವು ಇದನ್ನು ಬದಲಾವಣೆ ಮಾಡೋಕ್ಕೆ ಬರಲ್ಲ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾ ಇದ್ದರು. ಈಗ ಎಲ್ಲೋಯ್ತದು ಕೋರ್ಟು? ಹೈಕೋರ್ಟಿನ ಜಡ್ಜ್ಮೆಂಟ್ ಏನು ಏನಾಯ್ತಾಗಾರೆ? ಸುಪ್ರೀ ಸುಪ್ರೀಂ ಕೋರ್ಟ್ನಲ್ಲಿ ಇದು ಅದು ಪೆಂಡಿಂಗ್ ಇದೆಯಲ್ಲ, ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ? ಮುಖ್ಯಮಂತ್ರಿಗಳು ಕಾನೂನು ಸಚಿವರಿಗಾರು ಇದ್ರ ಬಗ್ಗೆ ಕೇಳಿದಾರಾ? ಏಕೆಂತಂದರೆ ಮುಸಲ್ಮಾನರನ್ನು ತೃಪ್ತಿಪಡಿಸ್ಬೇಕು ಅನ್ನೋದು ಒಂದೇ ಕಾರಣಕ್ಕೆ ಏನು ಬೇಕಾದ್ರೆ ಕಾನೂನು ಲೆಕ್ಕಕ್ಕಿಲ್ಲ, ಹೈಕೋರ್ಟು ಲೆಕ್ಕಕ್ಕಿಲ್ಲ, ಅವ್ರಿಗೆ ಸಚಿವ ಸಂಪುಟದ ಅವರ ಸದಸ್ಯರ ಬಗ್ಗೆನೂ ಲೆಕ್ಕಕ್ಕಿಲ್ಲ. ಹೆಂಗಾರು ಕಡೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮುಸಲ್ಮಾನರು ಕೂಡ ಕಾಂಗ್ರೆಸ್ಸಿಗೆ ಓಟ್ ಕೊಡಬೇಕು. ಅದಕ್ಕೆ ಕಾಂಪಿಟೇಷನು Siddramaiah ನವ್ರಿಗೂ ಮತ್ತು ಡಿ ಕೆ ಶಿವಕುಮಾರ್ಗೂ. ಆ ಲೆಕ್ಕದಲ್ಲಿ ಸಚಿವ ಸಂಪುಟನೂ ಬೇಡ, ಕೋರ್ಟು ಬೇಡ, ಲಾ ಮಿನಿಸ್ಟ್ರು ಬೇಡ. ನಾನು ಆದೇಶ ಕೊಟ್ಟಿದ್ದೀನಿ. ಆ ಈ ನಿಮಿಷದ ತನಕನೂ ಕೂಡ ಅದಕ್ಕೆ ಆದೇಶ, ಸರ್ಕಾರಿ ಆದೇಶ ಆಗಿಲ್ಲ. ಬಾಯಲ್ಲಿ ಹೇಳ್ಬಿಟ್ಟಿದಾರಂತೆ. ಒಬ್ಬ ಮುಖ್ಯಮಂತ್ರಿಯಾಗಿ ಕಾನೂನು, ನೀತಿ, ನಿಯಮ ಯಾವುದು ಲೆಕ್ಕಕ್ಕಿಲ್ದೇ ಈ ರೀತಿ ಮಾಡ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ನ್ಯಾಯ? ಇದನ್ನು ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೇದು. ಎರಡನೇದಲ್ಲಿ, ನೀವು ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಕಾನೂನು ಇದೆಲ್ಲ ಬೇಡ ನಿಮ್ಮ ಲೆಕ್ಕಕ್ಕೆ. ನೀವು ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಈ ರೀತಿ ಹಿಜಾಬ್ ರದ್ದು ಮಾಡಿದ ಬಿ ಜೆ ಪಿ ಸರ್ಕಾರದ ಹಿಜಾಬ್ ನಿಷೇಧ ಮಾಡಿದ್ರವರು ಅದನ್ನು ರದ್ದು ಮಾಡ್ತೇನೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರು ಹಿಂದೂಗಳು ಬಡದಾಡ್ತಾನೆ ಇರ್ರಿ.
ಇದು ಅವರ ಆಸೆ. ಮಾನ್ಯ ಜಮೀರ್ ಅಹ್ಮದ್ ಅವರು ತೆಲಂಗಾಣಕ್ಕೆ ಹೋಗ್ತಾರೆ. ತೆಲಂಗಾಣದಲ್ಲಿ ಅಲ್ಲಿ ಎಲ್ಲ ಮುಸಲ್ಮಾನರನ್ನು ಕೂಡಿಸ್ಕೊಂಡು ಅವರಲ್ಲಿ ಹೇಳ್ತಾರೆ, ನಾವು ಇಡೀ ಕರ್ನಾಟಕ ರಾಜ್ಯದ ಮುಸಲ್ಮಾನರೆಲ್ಲರೂ ಕೂಡ ಒಟ್ಟಾಗಿ ಕಾಂಗ್ರೆಸ್ಸಿಗೆ ವೋಟ್ ಮಾಡಿದ್ವಿ, ಮುಸಲ್ಮಾನೊಬ್ಬನ್ನ ಸ್ಪೀಕರ್ ಸ್ಥಾನಕ್ಕೆ ಹೋಗಿ ಕೂರೋದಕ್ಕೆ ಕಾರಣ ಮುಸಲ್ಮಾನರು ಒಂದಾಗಿದ್ದಕ್ಕೆ ಕಾರಣ. ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಆ ಮುಸಲ್ಮಾನ್ ಕೆಳಗಡೆ ನಮಸ್ಕಾರ ಹೊಡ್ಕೊಂಡು ಹೋಗಬೇಕು. ಇದು ಕಾಂಗ್ರೆಸ್ಸು ಮುಸಲ್ಮಾನರು ಕೊಟ್ಟಂಥ ಕೊಡುಗೆ. ನೀವು ನಮಗೆ ಕೊಡಿ, ಕರ್ನಾಟಕ ತೆಲಂಗಾಣದಲ್ಲಿ ಕೊಡಿ. ಈ ರೀತಿ ಅಲ್ಲಿ ಮುಸಲ್ಮಾನರನ್ನ ಎತ್ತುಕಟ್ಟೋದು. ಇಲ್ಲಿ ಸಮವಸ್ತ್ರದ ಪ್ರಶ್ನೆ ಇಲ್ಲ. ಬರೀ ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಹಿಂದೂ ವಿದ್ಯಾರ್ಥಿಗಳು, ಮುಸಲ್ಮಾನ್ ವಿದ್ಯಾರ್ಥಿಗಳು ಅವರಲ್ಲಿ ಗೊಂದಲ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಹಿಂದೂ ಮುಸಲ್ಮಾನರು ಗೊಂದಲಕ್ಕೆ ಬೀಳಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ, ಕಾಂಗ್ರೆಸ್ ಮುಸಲ್ಮಾನರು ಅಷ್ಟು ಓಟ್ ಬೀಳಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಮಾನ್ಯ Siddramaiah ನವರು ಆಡಿರೋಂಥ ಒಂದು ಕುತಂತ್ರದ ರಾಜಕಾರಣ. ಯಾಕೆ ಇದು ಕುತಂತ್ರ ರಾಜಕಾರಣ ಮಾಡ್ತಿದ್ದಾರೆ ಅವ್ರಿಗೆ ಗೊತ್ತಾಯ್ತೀಗ. ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಒಟ್ಟಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸು ಈ G B J P J D S ಒಂದಾಗಿರೋದ್ರಿಂದ ಕಳೆದ ಬಾರನೇ ನಾವು ಇಪ್ಪತ್ತೈದು ಸೀಟ್ ಕಳ್ಕೊಂಡಿದ್ವಿ. ಇಪ್ಪತ್ತೇಳು ಸೀಟು, ಒಂದೇ ಒಂದು ಸೀಟ್ ಕಾಂಗ್ರೆಸ್ ತಗೊಂಡಿತ್ತು. ಈ ಬಾರಿ ಇಪ್ಪತ್ತೆಂಟು ನಾವು ಕಳ್ಕೊತೀವಿ ಅನ್ನೋಂಥ ಭಯದಿಂದ Siddramaiah ನವರು B J P J D ಎಸ್ನ ಒಂದು ಸಮ್ಮಿಶ್ರವಾದ ಚುನಾವಣೆಗೆ ತಯಾರಾಗಿ ಹೋಗ್ತಾ ಇರೋ ಸಂದರ್ಭದಲ್ಲಿ ಅವ್ರಿಗೆ ಗಾಬರಿ ಆಗಿದೆ, ಭಯ ಹುಟ್ಟಿದೆ. ಅದಕ್ಕೋಸ್ಕರ ಅವರು ತಾವು ಘೋಷಣೆ ಮಾಡಿಬಿಟ್ರು ಇದ್ದಕ್ಕಿದ್ದಂಗೆ ಆ ಹಿಜಾಬ್ ನಿಷೇಧವನ್ನು ಬಿ ಜೆ ಪಿ ಸರ್ಕಾರ ಮಾಡಿತ್ತು, ನಾನು ಅದನ್ನು ರದ್ದು ಮಾಡ್ತಾ ಇದ್ದೀನಿ. ಈ ರೀತಿ ರಾಜಕೀಯದ ಕುತಂತ್ರ ಮಾಡಿರೋದು ಅವರು. ಚು ಪತ್ರಿಕೆಗಳಲ್ಲಿ, ಟಿ ವಿನಲ್ಲಿ ಬಿ ಜೆ ಪಿ ಯಾಕೆ ಇದನ್ನು ರಾಜಕಾರಣ ಮಾಡ್ತೀವಿ ನನಗೂ ಅಂತೂ ಗೊತ್ತಿಲ್ಲ. ಯಾರು ಯಾವ ಬಟ್ಟೆ ಬೇಕಾದ್ರೆ ಹಾಕ್ಕೋಬೋದು, ಯಾರು ಯಾವ ಉಡುಪೆ ಊಟ ಬೇಕಾದ್ರೆ ಮಾಡ್ಬೋದು, ಯಾರು ಊಟಕ್ಕೂ ಇದಕ್ಕೆ ಯಾಕೆ ಹೋಲಿಸ್ತೀರಿ? ವಿದ್ಯಾರ್ಥಿಗಳಲ್ಲಿ ಸಮವಸ್ತ್ರ ಬೇಕು ಅಂತ ಅನೇಕ ವರ್ಷಗಳಿಂದ ನಡ್ಕೊಂಬಂದಿದ್ದಿದ್ದು. ಉಡುಪಿನಲ್ಲಿ ಪಿ ಎಫ್ ಐ ಕುತಂತ್ರದಿಂದ ಆ ಒಂದು ಗೊಂದಲ ಶು ಶುರುವಾಯಿತು. ಆ ಮುಸಲ್ಮಾನ್ ಸಂಘಟನೆಯಿಂದ ಗೊಂದಲ, ಐದಾರು ಹೆಣ್ಮಕ್ಳಿಗೆ ಇದನ್ನು ಹಚ್ಚಿ ಕಟ್ ಕಟ್ ಹಚ್ಕೊಟ್ಟು ಅಲ್ಲಿ ಶುರು ಮಾಡೋದು ಗೊಂದಲ. ಅದು ಇಡೀ ಕರ್ನಾಟಕ ರಾಜ್ಯ ಹಬ್ದು. ಕೊನೆಗೆ ರಾಜ್ಯ ಸರ್ಕಾರ ಇದನ್ನು ಆದೇಶ ಹೊರಡಿಸಿ ಯೂನಿಫಾರ್ಮನ್ನು ಒಂದೇ ಯೂನಿಫಾರ್ಮ್ ಇರಬೇಕು ಒಂದೊಂದು ವಿದ್ಯಾಸಂಸ್ಥೆಗಳಲ್ಲಿ ಅಂತ ತೀರ್ಮಾನ ಮಾಡೋದನ್ನು ಮುಸಲ್ಮಾನರು ಹೋಗಿ ಕೋರ್ಟ್ ಹೈಕೋರ್ಟಲ್ಲಿ ಇದನ್ನು ಕ್ವಶನ್ ಮಾಡಿದ್ರು. ಹೈಕೋರ್ಟು ರಾಜ್ಯ ತಗೊಂಡ್ರಂಥ ತೀರ್ಮಾನ ಸರಿ ಇದೆ ಅನ್ನೋಂಥ ಆದೇಶ ಕೊಡ್ತು. ಅದ್ರ ಮೇಲೆ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟು ಸಾಕಷ್ಟು ಚರ್ಚೆ ಆಗಿ ಅದು ಸದ್ಯಕ್ಕೆ ಪೆಂಡಿಂಗ್ ಇದೆ. ಇದು ಇಡೀ ರಾಜ್ಯಕ್ಕೆ ಗೊತ್ತಿರೋಂಥ ಅಂಶ. ಗೊತ್ತಿರೋಂಥ ಅಂಶವನ್ನು ಕೂಡ ನಾನು ಅಂಬೆ ಅಂಬೇಡ್ಕರ್ ಅವರ ಸಂವಿಧಾನದ ಒಂದು ಫಾಲೋಯರ್ ನಾನು.
ಅಂತ ಹೇಳ್ತಾರಂಥ Siddramaiah ನವರು ಈಗ ಅಂಬಿಕಾ ಅಂಬೇಡ್ಕರ್ ಅವರ ವಿಶೇಷವಾದ ಒಂದು court, supreme court, high court ಈ ತೀರ್ಪುಗಳ ಬಗ್ಗೆ ಮಾನ್ಯ Siddramaiah ನವರೇ, ಅಂಬೇಡ್ಕರ್ ಬಗ್ಗೆ ಗೌರವ ಇದೆಯಾ? ಕೋರ್ಟ್ಗಳ ಬಗ್ಗೆ ನಿಮಗೆ ಗೌರವ ಇದೆಯಾ? ದಯವಿಟ್ಟು ಇನ್ನೂ ಆದೇಶ ಹೊರಡಿಸಿಲ್ಲ, ಹೊರಡಿಸದೇ ಇರೋಂಥ ಆದೇಶನ ಹೊರಡಿಸೋಂಥ ಪ್ರಯತ್ನ ಮಾಡಿ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಏನಾರು ಆದರೆ, ದಂಗೆಗಳಾದರೆ, ಕೊಲೆಗಳಾದರೆ ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ Siddramaiah ನವರೇ ಕಾರಣ ಆಗ್ತಾರೆ. ಇದರಲ್ಲಿ ಏನು ಅನುಮಾನ ಇಲ್ಲ. ಸತ್ರ ಸಾಯಲಿ, ನಮ್ಮ ಕಾಂಗ್ರೆಸ್ಸು ಉಳಿಬೇಕು, ನಾನು ಮುಖ್ಯಮಂತ್ರಿಯಾಗಿ ಬದುಕಬೇಕು, ಇಷ್ಟೇ ಅವರ ಉದ್ದೇಶ. ಯಾವ ವಿದ್ಯಾರ್ಥಿಗಳ ಏನು ಸಮಸ್ಯೆ ಆಗಲಿ, ಯಾವ ಹಿಂದೂಗೆ ಏನು ತೊಂದರೆ ಆಗಲಿ, ಯಾವ ಮುಸಲ್ಮಾನರಿಗೆ ತೊಂದರೆ ಆಗಲಿ, ಈ ಒಂದು ಗೊಂದಲದಲ್ಲಿ ಇಡೀ ಕರ್ನಾಟಕ ರಾಜ್ಯವನ್ನು ತೊಡಗಿ ಮೊಹಮ್ಮದ್ ಬಿನ್ ತುಘಲಕ್ನ ಆಡಳಿತವನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿ ಅವ್ರು ಮುಂದುವರಿಸ್ಯಾರ. ಹತ್ತು ಸಾವಿರ ಕೋಟಿ ರೂಪಾಯಿ ಮುಸಲ್ಮಾನರಿಗೆ ನಾನು ಅಭಿವೃದ್ಧಿ ಕೊಡ್ತೇನೆ. ಬರಗಾಲ ಆಗಿ ಬಂದಿರೋಂಥ ಸಂದರ್ಭದಲ್ಲಿ ಈ ನಿಮಿಷಕ್ಕೂ ಕೂಡ ಬೆಳೆ ಪರಿಹಾರಕ್ಕೆ ಅನೇಕ ಜಿಲ್ಲಾಧಿಕಾರಿಗಳಿಗೆ ನಾನು ಫೋನ್ ಮಾಡಿ ಕೇಳಿದೆ, ಒಬ್ರಿಗೂ ಒಂದು ರೂಪಾಯಿ ಬೆಳೆ ಪರಿಹಾರ ದುಡ್ಡು ಬಂದಿಲ್ಲ ಇನ್ನು. ಈ ಕಡೆ ಯೋಚನೆ ಮಾಡಲ್ಲ, ಹತ್ತು ಸಾವಿರ ಕೋಟಿ ಮುಸಲ್ಮಾನರಿಗೆ ಕೊಡ್ತೇವೆ. ಈ ರೀತಿ ಮುಸಲ್ಮಾನರ ಸಂತೃಪ್ತಿ ಪಡಿಸೋದ್ರಲ್ಲಿ Siddramaiah ನವರು, ಜಮೀರ್ ಅಹಮದ್ ಅವರು ಒಟ್ಟಿಗೆ ಸೇರಿಕೊಂಡು ಕರ್ನಾಟಕ ರಾಜ್ಯದಲ್ಲಿರುವಂಥ ಶಾಂತಿಯನ್ನು ಹಾಳು ಮಾಡೋದಕ್ಕೆಲ್ಲ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಮೊಹಮ್ಮದ್ ಬಿನ್ ಸರ್ಕ ತುಘಲಕ್ ಸರ್ಕಾರನ ಹೇಗಿದ್ರೂ ಕೂಡ ರಾಜ್ಯ ಜನ ಏನು ಭಾಳ ಬರೋಂಥ ದಿನಗಳಲ್ಲಿ ತೆಗೆದಾಕ್ತಾರೆ, ಇದ್ರಾಗೆ ಏನು ಅನುಮಾನ ಇಲ್ಲ. ಇವರೆಷ್ಟೇ ಸರ್ಕಸ್ ಮಾಡಿದ್ರು ಕೂಡ ಬರೋಂಥ ಲೋಕಸಭಾ ಚುನಾವಣೆಯಲ್ಲಿ B J P J D S ಇಪ್ಪತ್ತೆಂಟು ಸ್ಥಾನವನ್ನು ಖಂಡಿತ ನಾವು ಗೆಲ್ತೇವೆ, ಈ ವಿಶ್ವಾಸದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಅವ್ರಿಗೆಲ್ಲೋ ಒಂದ್ ಕಡೆ ತೆಲಂಗಾಣ ಸಕ್ಸಸ್ ಸಿಕ್ಕಂಗೆ ಆಯ್ತು ಸರ್.